Hi, hello, ನಮಸ್ಕಾರ friends, welcome back to our Kannadathi vlogs YouTube channel. ಇವತ್ತಿನ ಸ್ಪೆಷಲ್ ಬಂದು ಮೂಲಂಗಿ ಪಲ್ಯ, ಇಂಗ್ಲೀಷಲ್ಲಿ Radish palya ಅಂತ ಕೂಡ ಕರೀತಾರೆ. ಬನ್ನಿ, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನಾವು ನೋಡ್ಕೊಂಡು ಬರೋಣ. ಕರಿಬೇವು ಮತ್ತು ಕಡಲೆಬೇಳೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರುವಂಥದ್ದು, ಉದ್ದಿನಬೇಳೆ, ಮತ್ತು ನಾನಿಲ್ಲಿ 3 ಮೂಲಂಗಿನ ತೊಗೊಂಡಿದ್ದೀನಿ, ಮತ್ತು ಆನಿಯನ್ ಕೂಡ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಬನ್ನಿ ಈಗ ಮಾಡುವಂಥ ವಿಧಾನ ನೋಡೋಣ. ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಫ್ರೈ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2-3 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕಿ ಅದು ಬಿಸಿ ಆದ ನಂತರ ಕಡಲೆಬೇಳೆನ ಹಾಕೊಳ್ತಾ ಇದ್ದೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕೊಂಡು ನಾವು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ ಬ್ರೌನಿಷ್ ಅಂದರೆ ಲೈಟ್ ಬ್ರೌನಿಷ್ ಬರಬೇಕು. ನಾವು ತುಂಬ ಫ್ರೈ ಮಾಡಿದರೆ ಅದು ಸುಟ್ಟೋಗ್ಬಿಡುತ್ತೆ. ನಂತರ ಸಾಸಿವೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಅಷ್ಟು ಹಾಕಿದರೆ ಸಾಕು, ಒಂದು ಹಾಫ್ ಟೇಬಲ್ ಸ್ಪೂನು. ಕರಿಬೇವನ್ನ ನಾನಿಲ್ಲಿ ಜಾಸ್ತಿ ಸೇರಿಸ್ಕೊತೀನಿ. ಕರಿಬೇವು ತುಂಬಾ ಒಳ್ಳೆಯದು Health ಗೆ, ಆದ್ದರಿಂದ ನಾನು ಎಲ್ಲದಕ್ಕೂ ಕರಿಬೇವು ಜಾಸ್ತಿ ಹಾಕೊತೀನಿ. ಈಗ ನೆಕ್ಸ್ಟು ನಾನು ಗಾರ್ಲಿಕನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಬೆಳ್ಳುಳ್ಳಿನ. ಒಂದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ. ಮೂಲಂಗಿ ಪಲ್ಯ ಅಂದಮೇಲೆ ನಾವು ಸ್ಪೈಸಿ ಇರಬೇಕು, ಇಲ್ಲಾಂದರೆ ಅದನ್ನ ತಿನ್ನೋಕ್ಕಾಗಲ್ಲ. ಸೊ ಅದರಿಂದ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಣಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಕೊಬೋದು. ನಂತರ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿಯನ್ನು ಹಾಕ್ಕೊಂಡು ಲೈಟ್ ಫ್ರೈ ಆದ ತಕ್ಷಣ ನಾನು ಏನು ರ್ಯಾಡಿಶ್ನ ತುರಿದಿಟ್ಕೊಂಡಿದ್ದೆ ಅದನ್ನು ತಗೊಂಡು ಹಾಕೊಂಡಿದ್ದೀನಿ. 3 ಮೂಲಂಗಿನ ಸೇರಿಸಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಮಿಕ್ಸ್ ಆದಮೇಲೆ ಒಂದ್ಸಲ ಚೆನ್ನಾಗಿ ಅರಿಶಿನ ಎಲ್ಲದಕ್ಕೂ ಮ್ಯಾರಿನೇಟ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸಿದ ಮೇಲೂ ಕೂಡ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ನಾವು ಸ್ವಲ್ಪ ಉಪ್ಪನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ, ಯಾಕೆ ಅಂದರೆ ಉಪ್ಪು ಇದು ಮೂಲಂಗಿ ಪಲ್ಯ ಆಗಿರೋದ್ರಿಂದ ಬೇಗ ಉಪ್ಪಾಗೋ ಚಾನ್ಸಸ್ ಇರುತ್ತೆ. ಫಸ್ಟು ನೀವು ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ, ನಂತರ ಟೇಸ್ಟ್ ನೋಡಿ ಉಪ್ಪು ಬೇಕನ್ಸಿದ್ರೆ ಮತ್ತೆ ನಾವು ಹಾಕೋಬೋದು. ಉಪ್ಪಾದರೆ ತಿನ್ನೋದಕ್ಕೆ ಕಷ್ಟ ಆಗ್ಬಿಡುತ್ತೆ. ಈಗ ನೋಡಿ ಅದು ಬೆಂದಿದೆ ಅಂತ ಚೆಕ್ ಮಾಡ್ಕೋಬೋದು. ಇದು ತುಂಬ ಬೇಗನೆ ಆಗ್ಬಿಡುತ್ತೆ ಪಲ್ಯ. ನಾವು ಮೂಲಂಗಿನ ಚಿಕ್ಕದಾಗಿ ತುರಿದಿಟ್ಕೊಳ್ಳೋದ್ರಿಂದ ಅದು ಜಾಸ್ತಿ ಹೊತ್ತು ಬೇಯಿಸೋದೇನು ಬೇಡ. ಒಂದು 5 to 10 ಮಿನಿಟ್ಸಲ್ಲಿ ಪಲ್ಯ ರೆಡಿ ಆಗಿರುತ್ತೆ. ನಾವು ಫಸ್ಟೇ ಆನಿಯನ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ. ಈಗ ಆಲ್ರೆಡಿ ಪಲ್ಯ ಬೆಂದಿದೆ. ಅದನ್ನು ಚೆನ್ನಾಗಿ ತಳ ಹಿಡಿದಂಗೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಿ ಫುಲ್ ಪಲ್ಯ ಡ್ರೈ ಆಗಿರಬೇಕು. ಆವಾಗ ನಾನು ಸ್ವಲ್ಪ ಒಂದು 3 to 4 table ಸ್ಪೂನಷ್ಟು ಕಾಯಿ ತುರಿನ ಸೇರಿಸ್ಕೊತೀನಿ. ಅದು ಸೇರಿಸೋದ್ರಿಂದ ಮೂಲಂಗಿ ಪಲ್ಯ ಇನ್ನೂ ಟೇಸ್ಟಿಯಾಗಿರುತ್ತೆ. ವಿತೌಟ್ ಕಾಯಿ ತುರಿ ಅದು ಚೆನ್ನಾಗಿರಲ್ಲ. ಕೋಕೋನಟ್ ಪೌಡರ್ ಇರಲೇಬೇಕು, ಇಲ್ಲಾಂದರೆ ಅದು ಚೆನ್ನಾಗಿ ಅನ್ಸೋದೇ ಇಲ್ಲ, ಟೇಸ್ಟಿಯಾಗಿರೋದೇ ಇಲ್ಲ. ಸೊ ಮೇಯ್ನ್ ಇದಕ್ಕೆ ಏನದು ಕಾಯಿ ತುರಿನೇ ಇಂಪಾರ್ಟೆಂಟು. ಈಗ ಮೂಲಂಗಿ ಪಲ್ಯ ರೆಡಿ ಆಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಗಿದೆ ಅಂತ ತಿಳಿಸಿ. ಚಪಾತಿ ಊಟದ ಜೊತೆಗೆ ಸೈಡ್ಸ್ ಡಿಶ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ thank you. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ.